ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
बोलो भारत माता की, बोलो भारत माता की, वंदे वंदे।
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನವಾದ ಇಂದು ಕರ್ನಾಟಕದಲ್ಲಿ ಬಸವ ಕಲ್ಯಾಣದ ಅನುಭವ ಮಂಟಪದಿಂದ ಚಾಮರಾಜನಗರದವರೆಗೆ ಮಾನವ ಸರಪಳಿ ನಿರ್ಮಿಸುವಂತ ಒಂದು ಸರ್ಕಾರದ ಆದೇಶದಂತೆ ನಮ್ಮ ಕಾಲೇಜಿಂದ ಸರಿ ಸುಮಾರು ಐದುನೂರು ವಿದ್ಯಾರ್ಥಿನಿಯರು ಮತ್ತು ಎಲ್ಲ ಉಪನ್ಯಾಸಕ ಉಪನ್ಯಾಸಕ ಬಾಂಧವರೆಲ್ಲರೂ ಬಂದು ಯಶಸ್ವಿಗೊಳಿಸಿದ್ದಾರೆ. ಇದು ಒಂದು ಹೆಮ್ಮೆ ವಿಚಾರ. ಒಂದು ಪ್ರಜಾಪ್ರಭುತ್ವದ ದಿನವನ್ನು ಆಚರಿಸುವಂಥದ್ದು ನಮ್ಮೆಲ್ಲರಿಗೆ ಒಂದು ಹೆಮ್ಮೆ ತರುವಂಥದ್ದು. ಅದಕ್ಕಾಗಿ ಬಂದಂಥ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೂ ಉಪನ್ಯಾಸಕ ಬಾಂಧವರಿಗೂ ವಂದಿಸಿ ಆ ಮಾತನ್ನು ಮುಗಿಸ್ತೇನೆ. ಇದೊಂದು ನಮಗೆ ವಿಶೇಷವಾಗಿ ಸಂತೋಷ ತರುವಂಥದ್ದು, ಹೆಮ್ಮೆ ವಿಚಾರ. ಯಾಕಂದ್ರೆ ಜಗತ್ತಿಗೆ ಸಂಸತ್ತನ್ನು ಕೊಟ್ಟಂತ ಮತ್ತು ಸಮಾನತೆಯನ್ನು ಸಾರಿದಂತ ಈ ನೆಲ ನೆಲ ಏನಿದೆ ಬಸವಣ್ಣನವರು, ಇಲ್ಲಿಂದ ಪ್ರಾರಂಭ ಆಗ್ತಾ ಇದೆ. ಅದಕ್ಕಾಗಿ ವಿಶೇಷವಾಗಿ ನಮ್ಮ ಬಸವ ಕಲ್ಯಾಣದ ಜನತೆಗೆ ನಮಗೆ ಇದೊಂದು ಅತ್ಯಂತ ಹೆಮ್ಮೆ ವಿಚಾರ ಇದೆ. ಇದು ಮಾನವ ಸರಪಳಿ ಏಕಕಾಲಕ್ಕೆ ಒಂಬತ್ತರಿಂದ ಹತ್ತು ಗಂಟೆ ಒಳಗಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಮಾನವ ಸರಪಳಿ ಮಾಡುವಂಥದ್ದು ಇದು ಗಿನ್ನಿಸ್ ದಾಖಲೆಯಲ್ಲಿ ದಾಖಲಾಗುವಂಥದ್ದಿದೆ. ಇದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಇದು ವಿಶೇಷವಾಗಿ ಬಸವ ಕಲ್ಯಾಣದಿಂದ ಏನು ಪ್ರಾರಂಭ ಆಯಿತು, ಅಣ್ಣ ಬಸವಣ್ಣನವರು ಸಮಾನತೆಯನ್ನು ಸಾರಿದ್ರಲ್ಲ, ಸಂಸತ್ತು ಅನ್ನುವಂಥ ಪದವನ್ನು ಜಗತ್ತಿಗೆ ನೀಡಿದ್ರಲ್ಲ, ಅಲ್ಲಿಂದ ಪ್ರಾರಂಭವಾಗುವುದು ನಮ್ಮ ಕಲ್ಯಾಣದ ಜನತೆಗೆ, ಬಸವ ಕಲ್ಯಾಣ ಜನತೆಗೆ ಹೆಮ್ಮೆ ವಿಚಾರ.
ಕರ್ನಾಟಕ ಸರ್ಕಾರದ ವತಿಯಿಂದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ಏನು ದಿನಾಚರಣೆ ಮಾನವ ಸರಪಳಿ ಬಸವ ಕಲ್ಯಾಣ ಅನುಭವ ಮಂಟಪದಿಂದ ಚಾಮರಾಜ ನಗರದವರೆಗೆ ಇದು ಯಶಸ್ವಿಯಾದಂಥ ಒಂದು ಮಾನವ ಸರಪಳಿ ರ್ಯಾಲಿ ಅಂತ ನಾನು ಭಾವಿಸ್ತೇನೆ. ಇದರ ಉದ್ದೇಶ ಏನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಏನು ಆಶಯ ಇದೆ, ಪ್ರಜಾಪ್ರಭುತ್ವದ ಬುನಾದಿ ಏನಿದೆ, ಅದನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಆಗಬೇಕು. ಜನರು ಸಂವಿಧಾನವನ್ನು ತಿಳ್ಕೊಳ್ಬೇಕು, ತಮ್ಮ ಹಕ್ಕನ್ನು ಏನಿದೆ ಅದನ್ನು ತಿಳ್ಕೊಬೇಕು, ನಮ್ಮ ಕರ್ತವ್ಯ ಏನು ಅದನ್ನು ತಿಳ್ಕೊಬೇಕಂತ ಏಕೈಕ ಉದ್ದೇಶದಿಂದ ಇದು ಒಂದು ಐತಿಹಾಸಿಕ ರ್ಯಾಲಿ ಇದೆ. ಇದು ಗಿನ್ನಿಸ್ ಬುಕ್ನಲ್ಲಿ ರೆಕಾರ್ಡ್ ಆಗ್ತಕ್ಕಂಥ ಒಂದು ರ್ಯಾಲಿ. ಯಾಕಂದ್ರೆ ಇಲ್ಲಿವರೆಗೆ ಇಂಥ ರ್ಯಾಲಿ ಅಭೂತಪೂರ್ವ. ಒಂದೇ ಒಂದು ಗಂಟೆಯಲ್ಲಿ ಪೂರಾ ಬಸವ ಕಲ್ಯಾಣದಿಂದ ಚಾಮರಾಜನಗರವರೆಗೆ ಎರಡೂವರೆ ಸಾವಿರ ಕಿಲೋಮೀಟರ್ವರೆಗೆ ಏನು ಮಾನವ ಸರಪಳಿ ಮಾಡಿರಲಿಲ್ಲ. ಇವತ್ತು ಗಿನ್ನಿಸ್ ಬುಕ್ನಲ್ಲಿ ದಾಖಲೆ ಆಗ್ತಕ್ಕಂಥ ಒಂದು ರ್ಯಾಲಿ ಇದೆ. ಇದನ್ನ ಆಯೋಜಿಸಿದ ನಮ್ಮ ಘನ ಸರ್ಕಾರಕ್ಕೆ, ನಮ್ಮ ಎಲ್ಲ ಆಡಳಿತ ವರ್ಗಕ್ಕೆ ಹಾಗೂ ಎಲ್ಲ ಗೌರವಾನ್ವಿತ ಶಾಲಾ ಕಾಲೇಜಿನ ಮುಖ್ಯಸ್ಥರಿಗೆ ಹಾಗೂ ನಮ್ಮ ಎಲ್ಲ ಶಿಕ್ಷಕ ವೃಂದಕ್ಕೆ ಸಲ್ಲುತ್ತೆ ಅಂತ ಹೇಳುತ್ತಾ ಅವರಿಗೆ ನನ್ನ ವತಿಯಿಂದ ಹೃದಯಪೂರ್ವಕ ಅಭಿನಂದನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.